belagavi ಯಲ್ಲಿ ಡಿಸೆಂಬರ್ 9ನೇ ತಾರೀಕಿನಿಂದ ಚಳಿಗಾಲದ ಅಧಿವೇಶನ ಆರಂಭವಾಗುತ್ತೆ. ಪ್ರತಿಪಕ್ಷಗಳನ್ನ ಕಟ್ಟಿ ಹಾಕೋದಕ್ಕೆ ರಾಜ್ಯ ಸರ್ಕಾರ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹೇಗೆ ಕಟ್ಟಿ ಹಾಕಬೇಕೆಂಬ ಬಗ್ಗೆ ಹಿರಿಯ ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯನವರು ಚರ್ಚೆಗೆ ಮುಂದಾಗಿರೋದು. ವಿರೋಧ ಪಕ್ಷಗಳನ್ನ ಕಟ್ಟಿ ಹಾಕೋದಕ್ಕೆ ಕೋವಿಡ್ ಅಸ್ತ್ರವನ್ನ ಬಳಕೆ ಮಾಡೋದಕ್ಕೆ ಅಂತ ಈಗ ಸರ್ಕಾರ ಸಜ್ಜಾಗಿದೆ. ಈಗಾಗಲೇ ಮೈಕಲ್ ಡಿ ಕುನ್ಹಾ ಅವರ ಕಮಿಟಿಯ ಶಿಫಾರಸುಗಳನ್ನ ಮುಂದಿಟ್ಕೊಂಡು ಅಟ್ಯಾಕ್ ಮಾಡಬೇಕು ಅಂದ್ರೆ, ನೀವು BJP ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಎಷ್ಟೆಲ್ಲ ಹಗರಣ ಮಾಡಿದ್ರಿ, ಎಷ್ಟೆಲ್ಲ ಆರೋಪಗಳು ನಿಮ್ಮ ವಿರುದ್ಧ ಬಂದಿದ್ವು, ಎಷ್ಟು ಕಂಪ್ಲೇಂಟ್ಗಳು ದಾಖಲಾಗಿದ್ದಾವೆ, ಅಂತಹ ಅಂಶಗಳನ್ನೇ ಇಟ್ಕೊಂಡು ಈಗ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ವಿಪಕ್ಷವನ್ನ ಕಟ್ಟಿ ಹಾಕಬೇಕು. ಈಗಾಗಲೇ ಮೈತ್ರಿ ನಾಯಕರಿರೋದು BJP ಹಾಗೂ JDS ಒಂದಾಗಿದೆ. ಅವರು ಕೂಡ ಸರ್ಕಾರದ ವಿರುದ್ಧ ಸಮರ ಸಾರಬೇಕು ಅಂತ ಸಜ್ಜಾಗಿರ್ತಾರೆ. ಸರ್ಕಾರದ ವಿರುದ್ಧ ಒಂದಷ್ಟು ಆರೋಪಗಳು ಏನ್ ಕೇಳಿ ಬಂದಿದ್ದಾವೆ, ಮುಡಾ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಹೀಗೆ ಅನೇಕ ಆರೋಪಗಳಿರ್ತಾವಲ್ಲ, ಅದ್ರ ವಿಚಾರಗಳ ಮೇಲೆ ಚರ್ಚೆ ಮಾಡಬೇಕು, ಪ್ರಶ್ನೆ ಮಾಡಬೇಕು ಅಂತ. ಹೀಗಾಗಿ BJP ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಮಾಡಿದಂಥ ಕೋವಿಡ್ ಹಗರಣ ಇರ್ಬೋದು, ಈ ಬಿಟ್ ಕಾಯಿನ್ ಇರ್ಬೋದು, ಇಂತಹ ವಿಚಾರಗಳನ್ನ ಮುನ್ನೆಲೆಗೆ ತಂದು ಆ ವಿಪಕ್ಷಗಳನ್ನ ಕಟ್ಟಿ ಹಾಕಬೇಕು ಅಂತ ಸರ್ಕಾರ ಸಜ್ಜಾಗ್ತಾ ಇದೆ. ಈಗಾಗಲೇ ಈ ಮೈಕಲ್ ಡಿ ಕುನ್ಹಾ ಅವರು ಕೊಟ್ಟಂತಹ ವರದಿಯ ಕೆಲವು ಮಾಹಿತಿಗಳು ಸೋರಿಕೆ ಆಗಿದೆ. ಅದರಲ್ಲಿ BS Yediyurappa, Sriramulu, Sudhakar ಹೆಸರು ಕೂಡ ತಳುಕು ಹಾಕೊಂಡಿದೆ. ಇವರು ಈ ರೀತಿಯಾಗಿ ಮಾಡಿದ್ರು ಅನ್ನುವಂತ ಈ ಆರೋಪಗಳೇನಿದ್ದಾವೆ ಅವು ಕೂಡ ಸಾಬೀತಾಗ್ಬಿಟ್ಟಿದ್ದಾವೆ. ಹೀಗಾಗಿ ಇವ್ರ ಮೇಲೆ ಪ್ರಾಸಿಕ್ಯೂಷನ್ ಅಸ್ತ್ರವನ್ನ ಪ್ರಯೋಗಿಸ್ಬೇಕು ಅಂತೇಳಿ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅದನ್ನ ಬಾಯಿ ಮುಚ್ಚೋದಕ್ಕೆ ಅಂತ ಈಗ ಇವ್ರು ಪ್ಲಾನ್ ಮಾಡ್ತಾ ಇದ್ದಾರೆ BJP ಹಾಗೂ JDS ಮೈತ್ರಿ ನಾಯಕರು. ಹಾಗಾಗಿ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದಂತ ತೆರಿಗೆ ಪಾಲಿನ ಬಗ್ಗೆ ಕೂಡ ಪ್ರಸ್ತಾಪ ಮಾಡೋದಕ್ಕೆ ಅಂತ ಈಗ ಸರ್ಕಾರದ ನಾಯಕರು ಸಜ್ಜಾಗ್ತಾ ಇರುವಂತದ್ದು. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರೋದನ್ನ ಇಟ್ಕೊಂಡೆ ಅಟ್ಯಾಕ್ ಮಾಡಬೇಕು ಅಂತ. ಯಾಕೆಂದ್ರೆ ಈಗಾಗಲೇ 3 ಕ್ಷೇತ್ರಗಳಲ್ಲೂ ಕೂಡ ಬೈ ಎಲೆಕ್ಷನ್ ನಲ್ಲಿ ಗೆದ್ದಿದ್ದಾಗಿದೆ. ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಜನರು ನಮ್ಮ ಕೈ ಹಿಡಿದಿದ್ದಾರೆ, ಅದೇ ರೀತಿಯಾಗಿ ಬೈ ಎಲೆಕ್ಷನ್ ಸಂದರ್ಭದಲ್ಲೂ ಕೂಡ ಜನರು ನಮ್ಮ ಕೈ ಹಿಡಿದಿದ್ದಾರೆ ಅಂತ ಅಂದ್ರೆ ರಾಜ್ಯದಾದ್ಯಂತ ಒಟ್ಟು 138 ಶಾಸಕರು ನಮ್ಗಿರೋದು. ಶಾಸಕರ ಬೆಂಬಲ ನಮ್ಗಿದೆ ಅಂತ ಅಂದ್ರೆ, ಶಾಸಕರನ್ನ ಜನರು ನಮ್ಗೆ ಗೆಲ್ಸಿಕೊಟ್ಟಿದ್ದಾರೆ ಅಂತ ಅಂದ್ರೆ ಜನರ ಬೆಂಬಲ ನಮ್ಗಿದೆ ಅಂತಾನೆ. ಅಂದ್ರೆ ಗ್ಯಾರಂಟಿಗಳಲ್ಲಿ ವರ್ಕ್ ಆಗ್ತಾ ಇದೆ ಅಂತಾನೆ, ಗ್ಯಾರಂಟಿಗಳಿಗೆ ಜನರು ಜೈ ಅಂದಿದ್ದಾರೆ ಅಂತ. ಹಾಗಾಗಿ ಸರ್ಕಾರ ವಿಪಕ್ಷಗಳನ್ನ ಕಟ್ಟಿ ಹಾಕೋದಕ್ಕೆ ಅಂತ ಸಜ್ಜಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳಿ. ಶಿವಕುಮಾರ್ ಜೋಹಳಿ, ಈಗಾಗಲೇ ಚಳಿಗಾಲದ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ವಿಪಕ್ಷಗಳು ಸಮರ ಸಾರೋದಕ್ಕೆ ಸಜ್ಜಾಗಿದ್ರೆ, ಅದೇ ರೀತಿಯಾಗಿ ಆಡಳಿತಾರೂಢ ಪಕ್ಷ Congress ಕೂಡ ಸಜ್ಜಾಗಿದೆ. ಸಿದ್ದರಾಮಯ್ಯನವರು ಚರ್ಚೆ ಕೂಡ ಮಾಡಿದ್ದಾರಂತೆ. ಯಾವ್ಯಾವ ವಿಚಾರಗಳು ಮುನ್ನೆಲೆಗೆ ಬರುತ್ತೆ?
ಸೌಖ್ಯ, ಇದೇ 9ರಂದು belagavi ಸುವರ್ಣಸೌಧದಲ್ಲಿ ವಿಧಾನಮಂಡಲ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಪ್ರತಿಪಕ್ಷಗಳು ಈಗಾಗಲೇ ಸರ್ಕಾರದ ವಿರುದ್ಧ ಮುಗಿಬೀಳೋದಕ್ಕೆ ಮೂಡ ಹಗರಣ ಹಾಗೆ ವಕ್ಫು ವಿಚಾರಗಳನ್ನ ಮುಂದಿಟ್ಕೊಂಡು ಸರ್ಕಾರ ಕಟ್ಟಿ ಹಾಕುವಂತ ಒಂದು ಪ್ರಯತ್ನಕ್ಕೆ ಈಗಾಗಲೇ ಕೈ ಹಾಕ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿಪಕ್ಷಗಳನ್ನ ಬಾಯಿ ಮುಚ್ಚಿಸ್ಬೇಕು, ನಾಯಕರನ್ನ ಮಾತನಾಡುವಂತೆ ಮಾಡಬೇಕು ಅನ್ನುವಂತ ಕಾರಣಕ್ಕೆ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಹಿರಿಯ ಸಚಿವರ ಜೊತೆ ಸಭೆಯನ್ನ ಮಾಡಿದ್ದಾರೆ. ಚರ್ಚೆಗಳನ್ನ ಮಾಡಿ ಈಗಾಗಲೇ ಕೆಲವು ವಿಚಾರಗಳನ್ನ ಮುನ್ನೆಲೆಗೆ ತಂದಿದ್ದಾರೆ. ಸದನದ ಒಳಗಡೆ BJP ಕಾಲದ ಅವಧಿಯಲ್ಲಿ ಆಗಿದ್ದಂತಹ ಹಗರಣಗಳ ಪೈಕಿ ಕೋವಿಡ್ ಹಗರಣವನ್ನ ಮುಂಚೂಣಿಗೆ ತೆಗೆದುಕೊಂಡು ಪ್ರತಿಪಕ್ಷಗಳ ಬಾಯಿಯನ್ನ ಮುಚ್ಚಿಸುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕುವಂತ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಯಾಕೆಂದ್ರೆ ಈಗಾಗಲೇ ನ್ಯಾಯಮೂರ್ತಿ ಕುನ್ಹಾ ಅವರು ಕೊಟ್ಟಿದ್ದಂತಹ ಒಂದು ಕಮಿಟಿಯ ವರದಿಯ ಹಲವು ಅಂಶಗಳು, ಮಧ್ಯಂತರ ವರದಿಯ ಅಂಶಗಳು ಸೋರಿಕೆಯಾಗಿದ್ವು. ಅದರಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಯಡಿಯೂರಪ್ಪ ಹಾಗೆ ಮಾಜಿ ಆರೋಗ್ಯ ಸಚಿವರಾಗಿದ್ದಂತಹ ಶ್ರೀರಾಮುಲು ಅವರ ಹೆಸರುಗಳು ಕೂಡ ಉಲ್ಲೇಖ ಆಗಿದ್ವು. ಅಕ್ರಮ ಆಗಿದೆ, ಅವರು ಅದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಆರೋಪಗಳು ಇರುವಂತಹ ಅಂಶಗಳು ಸೋರಿಕೆಯಾಗಿದ್ವು. ಸೊ ಹಾಗಾಗಿ ಪೂರ್ಣ ಪ್ರಮಾಣದ ವರದಿಯನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಕಮಿಟಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಿದೆ. ಆಗ ಮತ್ತಷ್ಟು ನಾಯಕರು ಅದರಲ್ಲಿ ಸೇರ್ಪಡೆಯಾಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಇದೇ ವಿಚಾರವನ್ನು ಮುಂದಿಟ್ಕೊಂಡು ಈಗಾಗಲೇ SIT ಅನ್ನು ಕೂಡ ಮಾಡಲಾಗಿದೆ ಈ ಒಂದು ತನಿಖೆಗೆ. ಸೊ ಇದನ್ನ ಮುಂದಿಟ್ಕೊಂಡು BJP ನಾಯಕರ ಬಾಯಿಯನ್ನ ಮುಚ್ಚಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ನಿರ್ಧಾರಗಳನ್ನು ಮಾಡಿದೆ. ಅದಕ್ಕೆ ಬೇಕಾದಂತಹ ಅಗತ್ಯ ದಾಖಲೆಗಳನ್ನು ಕೂಡ ಈಗಾಗಲೇ ಸಂಗ್ರಹ ಮಾಡಿಕೊಂಡಿದೆ. ಪ್ರತಿಪಕ್ಷಗಳು ಒಂದು ವೇಳೆ ಏನಾದರೂ ಸದನದಲ್ಲಿ ಗದ್ದಲವನ್ನ ಶುರು ಮಾಡಿದ್ದೆ ಆದ್ರೆ ಆಗ ಈ ದಾಖಲೆಗಳನ್ನ ಬಿಟ್ಟು ಬಹಿರಂಗಗೊಳಿಸಿ ಪ್ರತಿಪಕ್ಷ BJP ಬಾಯಿಯನ್ನ ಮುಚ್ಚಿಸುವಂತ ಒಂದು ಪ್ರಯತ್ನವನ್ನ ಸರ್ಕಾರ ಮಾಡಲಿದೆ. ಅದೇ ನಿಟ್ಟಿನಲ್ಲಿ ಈಗ 3 ಬೈ ಎಲೆಕ್ಷನ್ ನಲ್ಲೂ ಕೂಡ ಗೆಲುವನ್ನ ಕಂಡಿದೆ Congress. ಸೊ ಈ ವಿಚಾರವನ್ನು ಕೂಡ ಮುಂದಿಟ್ಕೊಂಡು ನೀವು ವಕ್ಫ್ ವಿಚಾರವನ್ನ, ಮೂಡಾ ವಿಚಾರವನ್ನ ಮುಂದಿಟ್ಕೊಂಡು ಕೋಮುವಾದವನ್ನ ಕೆರಳಿಸಿ ಜನರನ್ನ ಪ್ರಚೋದನೆ ಮಾಡಿ ನೀವು ಆ ಚುನಾವಣೆಯನ್ನ ಗೆಲ್ಲುವಂತಹ ಒಂದು ತಂತ್ರಗಾರಿಕೆಯನ್ನ ಮಾಡಿದ್ರಿ. ಆದ್ರೂ ಕೂಡ ಜನ ನಿಮ್ಮನ್ನ ಕೈ ಹಿಡಿಯಲಿಲ್ಲ. ನಮ್ಮ ಗ್ಯಾರಂಟಿಗಳಿಗೆ ಜನ ಮನ್ನಣೆಯನ್ನ ಕೊಟ್ಟಿದ್ದಾರೆ, ನಿಮ್ಮ ಕೋಮುವಾದಕ್ಕೆ ಬೆಲೆಯನ್ನ ತೆತ್ತಿದ್ದಾರೆ ಅನ್ನುವಂತ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಆ ಪ್ರತಿಪಕ್ಷಗಳ ವಿರುದ್ಧ ಮುಗಿಬೀಳೋದಕ್ಕೂ ಕೂಡ ಈಗಾಗಲೇ ಚಿಂತನೆಯನ್ನ ಮಾಡಲಾಗಿದೆ. ಹಾಗೆ ಕುಮಾರಸ್ವಾಮಿ ಅವರ ವಿಚಾರಗಳನ್ನು ಕೂಡ ಮುನ್ನೆಲೆಗೆ ತೆಗೆದುಕೊಂಡು, ಹಾಸನದ ಪೆನ್ಡ್ರೈವ್ ವಿಚಾರವನ್ನು ಕೂಡ ಮುನ್ನೆಲೆಗೆ ತೆಗೆದುಕೊಂಡು ಅದನ್ನ ಮುಂದಿಟ್ಕೊಂಡು JDS ಶಾಸಕರನ್ನ ಬಾಯಿ ಮುಚ್ಚಿಸಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಅದಕ್ಕೆ ಬೇಕಾದಂತ ಅಗತ್ಯ ಸಿದ್ಧತೆಗಳನ್ನ ಈಗಾಗಲೇ ಸರ್ಕಾರ ಮಾಡಿಕೊಂಡಿದೆ. ಸೊ ಹಾಗಾಗಿ ಪ್ರತಿಪಕ್ಷಗಳು ತಿರುಗಿ ಬಿದ್ದಿದ್ದೇ ಆದ್ರೆ ಆಗ ಆ ಪ್ರತಿಪಕ್ಷಗಳಿಗೆ ಪ್ರತಿಯಾಗಿ ಈ ವಿಚಾರಗಳನ್ನ ಮುನ್ನೆಲೆಗೆ ತಂದು ಅವರ ಬಾಯಿ ಮುಚ್ಚಿಸುವಂತ ಒಂದು ಪ್ರಯತ್ನವನ್ನ ಸರ್ಕಾರ ಮಾಡಲಿದೆ. ಸೌಖ್ಯ.
ಓಕೆ, thank you Shivakumar ಡೀಟೇಲ್ಸ್ಗೆ.